ಅಂಜನಾದ್ರಿ ಪರ್ವತ ಹನುಮಂತನ ಜನ್ಮಕತೆ. ಇದು ತ್ರೇತ ಯುಗದಲ್ಲಿ ನಡೆದ ಘಟನೆ. ಪ್ರಪಂಚದಲ್ಲಿ ಧರ್ಮದ ಬೆಳಕು ನಸುಕಾಗುತ್ತಿದ್ದ ಸಮಯ. ದೇವತೆಗಳು ಆತಂಕದಿಂದ ಬ್ರಹ್ಮನ ಬಳಿಗೆ ಹೋಗಿ ಸಲಹೆ ಕೇಳಿದರು. ಆಗ ಬ್ರಹ್ಮನು ದೇವತೆಗಳೆಡೆಗೆ ನೋಡುತ್ತಾ ಹೇಳಿದರು, ಧರ್ಮ ಸ್ಥಾಪನೆಯೆಂದರೆ ರಾಮನು ಅವತಾರವಾಗಬೇಕು. ಆದರೆ ರಾಮನ ಸೇವೆಯಲ್ಲಿ ಸದಾ ನಿಲ್ಲುವ ಒಬ್ಬ ಶಕ್ತಿಶಾಲಿ, ಧೈರ್ಯವಂತ, ಭಕ್ತಿಯ ಧ್ರುವ ಸ್ವರೂಪ ಭೂಮಿಗೆ ಬರಬೇಕು. ಅದುವೇ ಶಿವನ ಆಂಜನೇಯ ಅವತಾರ. ದೇವತೆಗಳು ಭೂಮಿಗೆ ಬಂದು ದಕ್ಷಿಣ ದಿಕ್ಕಿಗೆ ಪಯಣ ಮಾಡಿದರು. ತುಂಗಭದ್ರಾ ನದಿಯ ತೀರದ ಒಂದು ಶಾಂತವಾದ ಸ್ಥಳವು ಅವರಿಗೆ ಕಾಣಿಸಿತು. ಅದೇ ಅಂಜನಾದ್ರಿ ಪರ್ವತ. ಅಲ್ಲಿದ್ದಳು ಅಂಜನಾದೇವಿ. ಆಕೆಯು ಶಾಪದಿಂದ ಭೂಮಿಗೆ ಬಂದ ಸುಂದರ ಸ್ವರ್ಗದ ಅಪ್ಸರೆ. ತಾನು ಪುಣ್ಯವಂತೆ ಯಾಗಬೇಕೆಂದರೆ ಶಿವನ ಭಕ್ತನಾದ ಪುತ್ರನನ್ನ ಹೆರ ಬೇಕು ಎಂದು ತೀರ್ಮಾನಿಸಿದ್ದಳು. ಆಕೆ ತಪಸ್ಸು ಆರಂಭಿಸಿದಳು. ತಿಂಗಳುಗಳು ಕಳೆದವು, ವರ್ಷಗಳು ಕಳೆದವು. ಆಕೆ ಯಾರ ಜೋಡಿ ಮಾತನಾಡುತ್ತಿರಲಿಲ್ಲ, ಏನನ್ನೂ ತಿನ್ನುತ್ತಿರಲಿಲ್ಲ. ಕೇವಲ ಶಿವನ ಧ್ಯಾನ ಮಾಡುತ್ತಿದ್ದಳು. ಇತ್ತ ಅಯೋಧ್ಯೆಯಲ್ಲಿ ರಾಜ ದಶರಥನು ಪುತ್ರಕಾಮೇಷ್ಟಿ ಯಾಗ ಮಾಡುತ್ತಿದ್ದನು. ದೇವತೆಗಳು ಆ ಯಾಗದ ಪವಿತ್ರ ಪಾಯಸವನ್ನು ತಂದರು. ಆಗ ಗರುಡನು ರಾಮತ್ವದ ಶಕ್ತಿಯುಳ್ಳ ಪಾಯಸದ ತುಣುಕು ಹೊತ್ತು ಹಿಮಾಲಯದಿಂದ ದಕ್ಷಿಣಕ್ಕೆ ಹೊರಟನು. ಆ ಪಾಯಸದ ಒಂದು ತುಣುಕು ತೀವ್ರ ಗಾಳಿಯಲ್ಲಿ ಹಾರಿಹೋಯಿತು ಹಾಗೂ ಬಂದು ಅಂಜನಾದ್ರಿಯ ತಪಸ್ಸಿನ ಯಾಗದ ಬಳಿಯೇ ಬಿದ್ದು ಬಿಟ್ಟಿತು. ಗಾಳಿದೇವ ನಿಂದ ಬಂದ ಪ್ರಸಾದ ಎಂದು ಅಂಜನಾದೇವಿಯು ಅದನ್ನು ಪವಿತ್ರವಾಗಿ ಭಾವಿಸಿ ಸೇವಿಸಿದಳು. ಆ ಕ್ಷಣದಿಂದಲೇ ಅಂಜನಾದೇವಿಯ ಗರ್ಭದಲ್ಲಿ ಶಿವನ ಆಂಜನೇಯ ಅವತಾರ ರೂಪಿತವಾಯಿತು. ಹನುಮಂತನು ಅವನು ಹುಟ್ಟಿದಾಗಲೇ ಪ್ರಪಂಚದಲ್ಲಿ ಬದಲಾವಣೆ ಆರಂಭವಾಯಿತು. ಅವನ ಉಸಿರಲ್ಲಿ ವಾಯುದೇವರ ಶಕ್ತಿ, ಅವನ ಬದಿಯಲ್ಲಿ ತಾಯಿ ಅಂಜನಾದೇವಿಯ ಶ್ರದ್ಧೆ ಮತ್ತು ಭವಿಷ್ಯದಲ್ಲಿ ರಾಮನ ಸೇವೆಯ ಆಶೀರ್ವಾದ. ಒಂದು ದಿನ ಮಗು ಹನುಮಂತನು ಸೂರ್ಯನನ್ನು ಹಣ್ಣು ಎಂದುಕೊಂಡು ಹಾರಿ ಹೋದ. ದೇವತೆಗಳು ಬೆದರಿಕೊಂಡರು. ಆಗ ಇಂದ್ರನು ತನ್ನ ವಜ್ರಾಯುಧವನ್ನು ಬಳಸಿ ಅವನಿಗೆ ಬಡಿದನು. ಹನುಮಂತನು ಗಾಯಗೊಂಡನು. ವಾಯುದೇವನು ಕೋಪಗೊಂಡು ಗಾಳಿಯ ಹರಿವನ್ನೇ ನಿಲ್ಲಿಸಿದನು. ಆಗ ಜಗತ್ತೇ ಉಸಿರಾಟವಿಲ್ಲದೆ ನಿಂತುಹೋಯಿತು. ತಕ್ಷಣ ದೇವತೆಗಳು ಶರಣಾದರು. ಸಕಲ ದೇವತೆಗಳು ಹನುಮಂತನಿಗೆ ಆಶೀರ್ವಾದ ನೀಡಿದರು. ಬ್ರಹ್ಮನು ಶಾಪ ಬಾಧೆಯಿಲ್ಲ ಎಂದು ಹಾಗೂ ಇಂದ್ರನು ಅವಿನಾಶಿತ್ವ ಮತ್ತು ಯಮನು ಮರಣವಿಲ್ಲ ಎಂದು ಸೂರ್ಯನಿಂದ ಜ್ಞಾನ ಎಂಬ ದಿವ್ಯವರಗಳನ್ನು ನೀಡಿದರು. ಹನುಮಂತನು ಬೆಳೆದನು.
ಅವನಲ್ಲಿ ಶಕ್ತಿ, ಬುದ್ಧಿ, ಭಕ್ತಿ ಎಲ್ಲವೂ ಅಪಾರ. ರಾಮಚಂದ್ರನು ಅವನ ಧ್ಯೇಯ. ಆ ರಾಮನ ಸೇವೆಗೆ ತಮ್ಮ ಜೀವವನ್ನೇ ಅರ್ಪಿಸಿದನು. ಈ ಪವಿತ್ರ ಕಥೆಯ ಮೂಲ ಸ್ಥಳವೇ ಅಂಜನಾದ್ರಿ ಪರ್ವತ. ಇದು ಇಂದಿನ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಹಂಪೆ ಸಮೀಪವಿದೆ. ಸಾವಿರಾರು ಭಕ್ತರು ಪ್ರತಿದಿನವೂ ಪರ್ವತದ ಮೆಟ್ಟಿಲು ಹತ್ತಿ ಹನುಮಂತನ ದೇವಾಲಯದ ದರ್ಶನ ಪಡೆಯುತ್ತಾರೆ. ಅಲ್ಲಿ ನಿಂತು ನೋಡಿದಾಗ ಆತ್ಮಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ ಮತ್ತು ಹೃದಯದಲ್ಲಿ ಭಕ್ತಿ ತುಂಬುತ್ತದೆ. ಇಂದು ಕೂಡ ಜನರು ತಮ್ಮ ಮಕ್ಕಳಿಗೆ ಆಂಜನೇಯ ಎಂದು ಹೆಸರಿಡುತ್ತಾರೆ. ಮನೆಯಲ್ಲಿ ರಾಮನ ಜೊತೆಗೆ ಹನುಮಂತನ ಮೂರ್ತಿಯನ್ನು ಇಡುತ್ತಾರೆ. ಏಕೆಂದರೆ ಹನುಮಂತನು ಕೇವಲ ದೇವತೆ ಅಲ್ಲ, ಆತನು ನಮ್ಮಲ್ಲಿ ನಂಬಿಕೆ, ಶಕ್ತಿ ಮತ್ತು ನಿಷ್ಠೆಯ ಸಂಕೇತ. ಹಾಗೆ ನಾವು ಅಂಜನಾದ್ರಿ ಬೆಟ್ಟದ ಮೇಲೆ ನಿಂತು ನೋಡಿದರೆ ಸುತ್ತಲೂ ಹಸಿರು ಗಿಡಗಳು ನಮಗೆ ಕಾಣುತ್ತದೆ. ಹಾಗೆಯೇ ಹಂಪಿಯ ವಿರೂಪಾಕ್ಷ ದೇವಾಲಯದ ಸುಂದರ ನೋಟವನ್ನು ನಾವು ಕಾಣಬಹುದು. ಇದಿಷ್ಟು ಹನುಮಂತನ ಜನ್ಮಸ್ಥಳ ಹಾಗೂ ಅವರ ಹುಟ್ಟಿನ ಬಗೆಗಿನ ಕಥೆಯಾಗಿ ಇತ್ತು. ಇನ್ನಷ್ಟು ಇದೇ ತರಹದ ವಿಡಿಯೋಗಳಿಗಾಗಿ.